ಇದ್ದೀನಿ. ಇದು ನಮ್ಮ ತುರುವೇಕೆರೆ ಹತ್ರ ಇರೋ ಪುಟ್ಟ ಹಳ್ಳಿ ಕಳ್ಳಿನಕೆರೆ ಅಂತ. ಚಿಕ್ಕನಹಳ್ಳಿ ಗೇಟ್ ಟರ್ನ್ ಆಗಬೇಕು. ಸೊ ನೋಡಿ, ಇದು ನಮ್ಮ ಪುಟ್ಟ ಹಳ್ಳಿ ಅಂತ ಯಾಕಂತೀನಿ ಅಂದ್ರೆ ಬರೀ ನೂರ ಎಂಬತ್ತು ಮನೆ ಇದೆ ಅಷ್ಟೇ. ಬರೀ ನೂರ ಎಂಬತ್ತು ಮನೆ ಇರುವಂತ ಪುಟ್ಟ ಹಳ್ಳಿ. ನೋಡ್ತಾ ಇದ್ದೀರಲ್ಲ, ಎಲ್ಲಿ ನೋಡಿದ್ರು ಹಂಚಿನ ಮನೆಗಳೇ ಕಾಣುತ್ತೆ. ಇನ್ನು ಅಷ್ಟಾಗಿ ಏನು ಇದು ಬಿಲ್ಡಿಂಗ್ಗಳು ಕಟ್ಟಿಲ್ಲ ಯಾರೂನು, ಎಲ್ಲ ಹಂಚಿನ ಮನೆನೇ. ಮಕ್ಕಳೆಲ್ಲ ಆಡ್ತಾ ಇದಾರೆ ಇನ್ನ. ಸಂಜೆ ಮೇಲೆ ನೋಡೋಕೆ ತುಂಬಾ ಚಂದ. ಯಾಕೆ ಗೊತ್ತಾ, ಎಲ್ರ ಮನೆ ಮೇಲೂ ಹೊಗೆ ಇರುತ್ತೆ. ಅಂದ್ರೆ ಅಡಿಗೆ ಮಾಡ್ತಾ ಇರ್ತಾರೆ, ಇಲ್ಲ ನೀರೊಲೆ ಹಚ್ಚಿರ್ತಾರೆ, ಅದರಿಂದ ಚಿಮಣಿಲಿ ಹೊಗೆ ಇರುತ್ತೆ. ಇದು ತುಮಕೂರ್ ಹತ್ರ ಇರೋದ್ರಿಂದ ನೀವೆಲ್ಲೇ ನೋಡಿದ್ರು ಬರೀ ತೆಂಗಿನ ಮರಗಳನ್ನೇ ಕಾಣುತ್ತೆ. ಇದು ನೀವು ನೋಡ್ತಾ ಇರೋದು ಅಡಿಕೆ ಮರ. ಇಷ್ಟು ಪುಟ್ಟ ಹಳ್ಳಿಗೆ ನಮ್ದು ಒಂದೇ ಮನೆ ದೇವಾಂಗದವ್ರದ್ದು ಫ್ರೆಂಡ್ಸ್. ಇನ್ನೆಲ್ಲ ಲಿಂಗಾಯತರು, ಬೇರೆ ಬೇರೆ ಕುರುಬ್ರು ಆ ಥರ ಇರೋರು. ನಮ್ದು ಒಂದೇ ಮನೆ ಆಗೋಯ್ತು ಇಲ್ಲಿ. ಸೊ ದೇವಸ್ಥಾನದ ಪೂಜೆನೂ ನಾವೇ ಮಾಡ್ತಾ ಇದೀವಿ, ದೇವಾಂಗದ ಮನೆನೂ ನಮ್ದು ಒಂದೇ ಆಗೋಗಿದೆ. ಪಾರಿವಾಳ ಇದಂತೂ ನೀವು ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಸಿಗಲ್ಲ ಬಿಡಿ ನೋಡೋದಕ್ಕೆ. ತೆಂಗಿನ ಮರ, ಕರು. ಇನ್ನೇನ್ ಟೈಮ್ ಆಯ್ತು, ಎಲ್ರ ಮನೇಲೂ ಹಸು ಕರುಗಳೆಲ್ಲ ಬಂದ್ಬಿಡುತ್ತೆ. ಸೊ ನಾವು ಕಾಯ್ತಾ ಇದೀವಿ, ನಮ್ಮ ಮಂಗಳಗೌರಿ ಇನ್ನ ಬಂದಿಲ್ಲ. ಸೊ ದಾರಿ ನೋಡ್ತಾ ಇದೀನಿ, ಇನ್ನ ಬಂದಿಲ್ಲ ಅಂತ. ಇದಾಗಿತ್ತು ನನ್ನ ಹಳ್ಳಿಯ ಲೈವ್. ಸೊ ನೋಡಿದ್ರಲ್ಲ ಹೇಗಿತ್ತು ಅಂತ. Thank you for watching. ಇದೇ ರೀತಿ ನೋಡ್ತಾ ಇರಿ. ಇನ್ನೂ ಹಳ್ಳಿ ಲೈಫ್ ಸ್ಟೈಲ್ನ ವಿಡಿಯೋ ಮಾಡ್ತಾನೆ ಇರ್ತೀನಿ, ಹಾಕ್ತಾನೆ ಇರ್ತೀನಿ. ಸಪೋರ್ಟ್ ಮಾಡಿ. ನನ್ನ ಮಗ ಕೆರಚ್ತಾ ಇದ್ದಾನೆ, ಎಲ್ಲ ಇಲ್ಲ ಆಡ್ತಾ ಇದ್ದಾರೆ. ಕಣ್ಣ ಮುಚ್ಚಲ ಆಡ್ತಿದ್ದಾರೆ. ಅಲ್ಲಿ ಹುಳ್ಳಿಕಾಳು ಕ್ಲೀನ್ ಮಾಡ್ಕೋತಾ ಇದ್ದಾರೆ.
Thank you for watching.
ಹನ್ನೆರಡು ಜನ.